ಪಟ್ಟಣದಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅನುಷ್ಠಾನಗೊಳಿಸಲು ನಿವೇಶನ ಮತ್ತು ವಸತಿ ಇಲ್ಲದವರನ್ನು ಗುರುತಿಸಬೇಕು ಎಂದು ಸಂಸದ ಶ್ರೇಯಸ್ ಎಂ.ಪಟೇಲ್ ಅಧಿಕಾರಿಗಳಿಗೆ ಸೂಚಿಸಿದರು. ಪಟ್ಟಣದ ಪುರಸಭಾ ವೇಲಾಪುರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅನುಷ್ಠಾನ ಕುರಿತು ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರತಿ ವಾರ್ಡ್ಗಳಿಗೆ ಪುರಸಭಾ ಸಿಬ್ಬಂದಿಗಳು ತೆರಳಿ ನಿವೇಶನ, ವಸತಿ ರಹಿತರು, ಜೋಪಡಿ ಮನೆಗಳ ನಿವಾಸಿಗರನ್ನು ಗುರುತಿಸಿ ಮೊಬೈಲ್ ಆಪ್‌ನಲ್ಲಿ ವಿವರವನ್ನು ನೋಂದಾಯಿಸಬೇಕು. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಆಯಾ ಗ್ರಾ.ಪಂಚಾಯಿತಿಗಳಿಂದ ಸಮೀಕ್ಷೆ ನಡೆಸಲಾಗುತ್ತಿದೆ.
ಕೆಲಸ ಮಾಡ್ಬೇಕಂದ್ರೆ ಮುಂದಾಲೋಚನೆ ಇರಬೇಕು, ಅಟ್ಲೀಸ್ಟ್ ನಮ್ ಕೆಲಸ ಮಾಡ್ಬೇಕು ಹುಮ್ಮಸ್ಸು ಇರಬೇಕು.
ಪ್ರತಿ ತಾಲೂಕಿನಲ್ಲಿ ವಸತಿ ರಹಿತರನ್ನು ಗುರುತಿಸುವ ಕಾರ್ಯ ಮೊದಲಿಗೆ ಆಗಬೇಕು ಎಂದರು.
ಈಗ ಎ ಎಚ್ ಇಂದ ಕನ್ವರ್ಟ್ ಮಾಡ್ಬೋದಾ ಮೇಡಮ್?
ನಮ್ಮ ಜಿಲ್ಲೆಯಲ್ಲೂ ಎಷ್ಟು ವಸತಿ ರಹಿತರು ಇದ್ದಾರೆ ಎಂಬ
ಮಾಹಿತಿ ಇದೆಯಾ ನಿಮಗೆ? ಬಿ ಎಲ್
ಮಾಡಿಸ್ಕೋಬಹುದು ಸರ್.
ಮಾಹಿತಿ ಕೇಂದ್ರ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಇದಾಗಿದೆ.
ಎ ನಮ್ಗೆ ಸೈಟ್ ಅಲಾಟ್ ಮಾಡಕ್ಕೆ ಪರ್ಮಿಷನ್ ಇಲ್ಲ ಸರ್. ಅವ್ರಿಗೆ ಏನ್ ಮಾಡ್ತೀವಿ, ಪಟ್ಟಿ ಕೊಡ್ತೀವಿ. ನಿವೇಶನ ಇಲ್ಲ ಅಂತಂದ್ರೆ ಸೈಟ್ ಅಲಾಟ್ ಮಾಡಕ್ಕೆ ಪ್ರಾವಿಷನ್ ಇಲ್ಲ ಸರ್ ಯಾರಿಗೂ.
ನಂತರದಲ್ಲಿ ಸಹಾಯಧನ ನೀಡುವ ಮೂಲಕ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡಲಾಗುವುದು.
ಅಲ್ಲ, ಅವರು ಅಂತವ್ರು ಈಗ ನೀವು ಇವ್ರು ಪುರಸಭೆಯಿಂದ ನೀವು ಹಕ್ಕುಪತ್ರ
ಸರ್, ಅವರು
ಪ್ರಸ್ತುತ
ಕೊಟ್ರೆ,
ಕೂಡ ಕೊಡೋದಾದ್ರೆ ಹಕ್ಕುಪತ್ರ ಕೊಡಲ್ಲ ಸರ್.
ಯೋಜನೆಯಡಿ ನಿವೇಶನ ರಹಿತರಿಗೆ ಒಂದು ಪಾಯಿಂಟ್ ಐದು ಲಕ್ಷ ರೂ.
ಇವಾಗ ಅದನ್ನ ಜಿ ಪ್ಲಸ್ ಒನ್ ಅಥವಾ ಜಿ ಪ್ಲಸ್ ಟು ಮನೆ ಕಟ್ಟೆ ಕೊಡಬೇಕು ಅಂತ ಎ ಪ್ರಾಜೆಕ್ಟ್ ಹಾಕ್ತಾರೆ.
ಪ್ರೋತ್ಸಾಹ ಧನ ನೀಡಲಾಗುತ್ತದೆ. ಒಂಬತ್ತು ಲಕ್ಷ ರೂ.
ಓ, ಈಗ ಹಕ್ಕುಪತ್ರ ಕೊಡೋ ಸ್ಕೀಮ್ ಇಲ್ಲ ಇಪ್ಪತ್ತ್ ಮೂವತ್ತಾಯ್ತು.
ವರೆಗಿನ ಸಾಲ ಸೌಲಭ್ಯ ನೀಡಲಾಗುವುದು ಎಂದು ಹೇಳಿದರು.
ಇವಾಗ ತೆಗೆದ್ಬಿಟ್ಟು ಎ ಪ್ರಾಜೆಕ್ಟೇ ಮಾಡಬೇಕು ಅಂತ ಹೇಳ್ಬಿಟ್ಟು ಆಗಿದೆ ಸರ್.
ಪುರಸಭಾ ಸಿಬ್ಬಂದಿ ಮನೆಗಳಿಗೆ ಯೋಜನೆಯ ಸಂಪೂರ್ಣ ವಿವರ ಇರುವ ಕರಪತ್ರವನ್ನು
ಎಷ್ಟು ಯಾವಾಗ ಆರ್ಡರ್ ಆಗಿದ್ದು, ಯಾವ ತಿಂಗಳು?
ಸರ್, ಟೂ ತೌಸಂಡ್ ನೈನ್ಟೀನಲ್ಲ ಟ್ವೆಂಟಿನಲ್ಲ ಬಂತು ಸರ್.
ವಿತರಿಸಬೇಕು. ಖುದ್ದಾಗಿ ವಸತಿ ರಹಿತರ ಮಾಹಿತಿಯನ್ನು ನೋಂದಾಯಿಸಿಕೊಳ್ಳಬೇಕು.
ಯಾವುದು ಈ ಸಿಂಗಲ್ ಬೆನಿಫಿಷರಿ ಟ್ವೆಂಟಿ ತರ್ಟಿ ಸೈಟ್ ಇಲ್ಲ ಈಗ.
ಸೈಟ್ ಕೊಡಕ್
ಕಸದ ಗಾಡಿಗಳಲ್ಲಿ ಧ್ವನಿ ಮೂಲಕ ಪ್ರಚಾರಗೊಳಿಸಿ ಇನ್ನು ಒಂದು ವಾರದೊಳಗೆ ಪುರಸಭಾ ವ್ಯಾಪ್ತಿಯ ಎಲ್ಲ ವಸತಿ ರಹಿತ ಮತ್ತು ನಿವೇಶನ ರಹಿತರ ಪಟ್ಟಿ ನೀಡಬೇಕು ಎಂದು ಸೂಚಿಸಿದರು.
ಕೆಲಸ ಮಾಡ್ಬೇಕಂದ್ರೆ ಮುಂದಾಲೋಚನೆ ಇರಬೇಕು, ಅಟ್ಲೀಸ್ಟ್ ನಮ್ ಕೆಲಸ ಮಾಡ್ಬೇಕು ಹುಮ್ಮಸ್ಸು ಇರಬೇಕು. ಈಗ ಎ ಎಚ್ ಇಂದ ಕನ್ವರ್ಟ್ ಮಾಡ್ಬೋದಾ ಮೇಡಮ್? ಮಾಹಿತಿ ಇದೆಯಾ ನಿಮಗೆ?
ಈ ಸಂದರ್ಭದಲ್ಲಿ ಪುರಸಭಾ ಪ್ರಭಾರ
ಬಿ ಎಲ್
ಮಾಡಿಸ್ಕೋಬಹುದು ಸರ್. ಎ ನಮ್ಗೆ ಸೈಟ್ ಅಲಾಟ್ ಮಾಡಕ್ಕೆ ಇವಾಗ ಪರ್ಮಿಷನ್ ಇಲ್ಲ ಸರ್.
ಅಧ್ಯಕ್ಷೆ ಉಷಾ ಸತೀಶ್, ಯೋಜನೆ ನಿರ್ದೇಶಕ ತ್ಯಾಗರಾಜ್, ಸಿಎಲ್‌ಟಿಸಿ ಅಧಿಕಾರಿ ಸೌಮ್ಯ, ಮುಖ್ಯಾಧಿಕಾರಿ
ಅವ್ರಿಗೆ ಏನ್ ಮಾಡ್ತೀವಿ, ಪಟ್ಟಿ ಕೊಡ್ತೀವಿ. ನಿವೇಶನ ಇಲ್ಲ ಅಂತಂದ್ರೆ ಇವಾಗ ಸೈಟ್ ಅಲಾಟ್ ಮಾಡಕ್ಕೆ ಎಲ್ಲಿಗೂ ಪ್ರಾವಿಷನ್ ಇಲ್ಲ ಸರ್ ಯಾರಿಗೂ.
ಅಲ್ಲ, ಅವರು ಅಂತವ್ರು ಈಗ ನೀವು ಇವ್ರು ಪುರಸಭೆಯಿಂದ ನೀವು ಹಕ್ಕುಪತ್ರ
ಬಸವರಾಜ ಟಾಕಪ್ಪ ಶಿಗ್ಗಾಂವಿ, ಕಂದಾಯ ಅಧಿಕಾರಿ ಗೋಪಿ,
ಸರ್, ಅವರು ಕೂಡ
ಕೊಟ್ರೆ,
ಕಂದಾಯ ನಿರೀಕ್ಷಕ ಗಣೇಶ್, ಆಶ್ರಯ ಅಧಿಕಾರಿ ಪೃಥ್ವಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕೊಡೋದಾದ್ರೆ ಹಕ್ಕುಪತ್ರ ಕೊಡಲ್ಲ ಸರ್. ಇವಾಗ ಅದನ್ನ ಜಿ ಪ್ಲಸ್ ಒನ್ ಅಥವಾ ಜಿ ಪ್ಲಸ್ ಟು ಮನೆ ಕಟ್ಟೆ ಕೊಡಬೇಕು ಅಂತ ಎ ಪ್ರಾಜೆಕ್ಟ್ ಹಾಕ್ತಾರೆ.
ಓ, ಈಗ ಹಕ್ಕುಪತ್ರ ಕೊಡೋ ಸ್ಕೀಮ್ ಇಲ್ಲ ಇಪ್ಪತ್ತ್
ನ್ಯೂಸ್ ಬ್ಯೂರೋ ವಿನೋದ್ ಕುಮಾರ್,
ಈಗಿಲ್ಲ ಸರ್.
ಮೂವತ್ತಾಯ್ತು.
ಇವಾಗ
ಪತ್ರಕರ್ತರು, ಬೇಲೂರು.
ಕೆಲಸ ಮಾಡ್ಬೇಕಂದ್ರೆ ಮುಂದಾಲೋಚನೆ ಇರಬೇಕು, ಅಟ್ಲೀಸ್ಟ್ ನಮ್ ಕೆಲಸ ಮಾಡ್ಬೇಕು ಹುಮ್ಮಸ್ಸು ಇರ್ಬೇಕು. ಈಗ ಎ ಎಚ್ ಇಂದ ಕನ್ವರ್ಟ್ ಮಾಡ್ಬೋದಾ ಮೇಡಮ್? ಮಾಹಿತಿ ಇದೆಯಾ ನಿಮಗೆ? ಬಿ ಎಲ್ ಸಿಗೆ
ಇದೆ ಸರ್, ಮಾಡಿಸ್ಕೋಬಹುದು ಸರ್. ಎ ಎಚ್ ನಲ್ಲಿ ನಮ್ಗೆ ಸೈಟ್ ಅಲಾಟ್ ಮಾಡಕ್ಕೆ ಇವಾಗ ಪರ್ಮಿಷನ್ ಇಲ್ಲ ಸರ್. ಅವ್ರಿಗೆ ಏನ್ ಮಾಡ್ತೀವಿ, ಪಟ್ಟಿ ಕೊಡ್ತೀವಿ. ನಿವೇಶನ ಇಲ್ಲ ಅಂತಂದ್ರೆ ಇವಾಗ ಸೈಟ್ ಅಲಾಟ್ ಮಾಡಕ್ಕೆ ಎಲ್ಲಿಗೂ ಪ್ರಾವಿಷನ್ ಇಲ್ಲ ಸರ್ ಯಾರಿಗೂ.
ಅಲ್ಲ, ಅವರು ಅಂತವ್ರು ಈಗ ನೀವು ಇವ್ರು ಪುರಸಭೆಯಿಂದ ನೀವು ಹಕ್ಕುಪತ್ರ ಕೊಟ್ರೆ,
ಸರ್, ಅವರು ಕೂಡ ಕೊಡೋದಾದ್ರೆ ಹಕ್ಕುಪತ್ರ ಕೊಡಲ್ಲ ಸರ್. ಇವಾಗ ಅದನ್ನ ಜಿ ಪ್ಲಸ್ ಒನ್ ಅಥವಾ ಜಿ ಪ್ಲಸ್ ಟು ಮನೆ ಕಟ್ಟೆ ಕೊಡ್ಬೇಕು ಅಂತ ಎ ಎಚ್ ಪ್ರಾಜೆಕ್ಟ್ ಹಾಕ್ತಾರೆ ಅದನ್ನ.
ಓ, ಈಗ ಹಕ್ಕುಪತ್ರ ಕೊಡೋದು ಸ್ಕೀಮ್ ಇಲ್ಲ ಈಗ ಇಪ್ಪತ್ತ್ ಮೂವತ್ತಾಯ್ತು.
ಈಗಿಲ್ಲ ಸರ್. ಇವಾಗ ತೆಗೆದ್ಬಿಟ್ಟು ಎ ಎಚ್ ಪಿ ಪ್ರಾಜೆಕ್ಟೇ ಮಾಡಬೇಕು ಅಂತ ಹೇಳ್ಬಿಟ್ಟು ಆಗಿದೆ ಸರ್.
ಎಷ್ಟು ಯಾವಾಗ ಆರ್ಡರ್ ಆಗಿದ್ದು, ಯಾವ ಜೀವ ಆಗಿದ್ದು?
ಸರ್, ಟೂ ತೌಸಂಡ್ ನೈನ್ಟೀನಲ್ಲ ಟ್ವೆಂಟಿನಲ್ಲ ಬಂತು ಸರ್.
ಯಾವುದು ಈ single beneficiary twenty thirty site ಇಲ್ಲ ಈಗ ಅದು.
ಸೈಟ್ ಕೊಡಕ್.